ಎಲ್ರಿಗೂ ನಮಸ್ಕಾರ. ಫಸ್ಟು ಈ ಸ್ಟೇಜ್ ಮೇಲೆ ನಾನು ನಿಂತ್ಕೊಳ್ಳೋದಕ್ಕೆ ನನಗೆ ಆಶೀರ್ವಾದ ಮಾಡಿರುವಂಥ ನಮ್ಮ ಅಪ್ಪ ಅಮ್ಮ, ನನ್ನ ಪೇರೆಂಟ್ಸ್ನ ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ. So first I would like to thank them. Geetha Krishnamurthy ಅವ್ರ ಮಗ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಹಾಗೆ ನನ್ನ ಗುರು ಹಿರಿಯರು, ಪಿತೃಗಳು ಮತ್ತು ಕುಲದೇವರು, ಕುಲದೇವರ ನೆನೆಸ್ಕೊಳ್ತಾ ನಾನು ಸ್ಟಾರ್ಟ್ ಮಾಡ್ತೀನಿ ಮಾತು. ಸ್ವಲ್ಪ it might be time consuming ನಾನು ಮಾತಾಡೋದು, ಸ್ವಲ್ಪ please bear with me. First ನಿಮ್ಮೆಲ್ರಿಗೂ thanks. ಬಂದಿರುವಂಥ ಎಲ್ಲ ಅತಿಥಿಗಳಿಗೂ ಮತ್ತು ಅಗಸ್ತ್ಯ ಅವ್ರಿಗೆ, ಪ್ರತಿಯೊಬ್ಬರಿಗೂ thanks ಹೇಳ್ತೀನಿ. ನೀವು ನಮಗೋಸ್ಕರ ಟೈಮ್ ಮಾಡ್ಕೊಂಡು ಬಂದಿದ್ದೀರಾ. ನಿಮ್ಮ ಈ ಎನ್ಕರೇಜ್ಮೆಂಟ್ ಏನಿದೆಯಲ್ಲ, ಅದೇ ನಮಗೆ ಪ್ರೋತ್ಸಾಹ ಕೊಡೋದು ಈ ಥರ ಕಾರ್ಯಕ್ರಮಗಳು ಮಾಡೋದಕ್ಕೆ ಎಲ್ಲ. ಸೊ ನೀವಿಲ್ಲ ಅಂದರೆ ಈ ಥರ ಕಾರ್ಯಕ್ರಮಗಳಾಗೋದು ತುಂಬ ಕಷ್ಟ, ವಿರಳ ಅಂತ ಹೇಳ್ಬೋದು. ಈ ಎನ್ಕರೇಜ್ಮೆಂಟ್ ಯಾವಾಗಲೂ ಹೀಗೆ ಇರಲಿ. ಆಮೇಲೆ ಈಗ ನನ್ನ ಕಷ್ಟದ ದಿನಗಳಲ್ಲಿ ನಂಗೆ ಹೆಲ್ಪ್ ಮಾಡಿರೋ ನನ್ನ ಸೋದರ ಅನಂತ್ ಕುಮಾರ್ ಅವನು ನೆನ್ಸ್ಕೊಳಕ್ಕೆ ಇಷ್ಟಪಡ್ತೀನಿ. ಅನಂತರ ಆಮೇಲೆ ಅವರು ಸ್ಟೇಜ್ ಮೇಲೆ ಬಂದು ಮಾತಾಡಬೇಕು ಅಂತಲೂ ನನಗೆ ಆಸೆ ಇದೆ. Yeah, we'll talk on that part later. ಇದು ಶಾರ್ಟ್ ಮೂವಿ ಆಗೋದಕ್ಕೆ ಮೇನ್ ರೀಸನ್ ಇರೋದು RR and Darshan, because Darshan ಈ ಮೂವಿ ಮಾಡಲೇಬೇಕು ಅಂತ ಹಠ ಹಿಡಿದು ನಿಂತಾಗ ಜೊತೆಗೆ ನಿಂತಿದ್ದು ಮಾದೇವ್. ಮಾದೇವ್ಗೆ ಸ್ಕ್ರಿಪ್ಟ್ ಸ್ಟಾರ್ಟಿಂಗ್ ರೆಡಿ ಮಾಡು ಅಂತ ಹೇಳಿದಾಗ ಅದು ತುಂಬ ಫ್ಲ್ಯಾಟ್ ಆಗಿತ್ತು, ಅದ್ರಲ್ಲಿ ಸ್ವಲ್ಪ ಕರೆಕ್ಷನ್ಸ್ ಬೇಕು ಅಂತ ಹೇಳಿದ ತಕ್ಷಣ ವಿತಿನ್ ಫ್ಯೂ ಅವರ್ಸ್, ಅಂದರೆ ಬೆಳಗ್ಗೆ ಹೇಳಿರೋದು ಸಂಜೆ ಅಷ್ಟೊತ್ತಿಗೆ ಆ ಕರೆಕ್ಷನ್ಸ್ ಎಲ್ಲ ಆಗಿ ತುಂಬ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇರುವಂಥ ಒಳ್ಳೆ ಸ್ಕ್ರಿಪ್ಟ್ ಮಾಡಿಕೊಂಡು ಬಂದಿದ್ದಾಯಿತು. So that is called dedication. ಆ ಇನ್ವಾಲ್ವ್ಮೆಂಟು ಮತ್ತು ಕೋಆಪ್ರೇಷನ್ ತುಂಬ ಇಂಪಾರ್ಟೆಂಟ್. ಆ ಡೆಡಿಕೇಶನ್ ಇಟ್ಕೊಂಡು ಕೆಲಸ ಮಾಡಿದಾಗಲೇ ಈ ಥರ ಒಂದು ಒಳ್ಳೆ ಪ್ರಾಡಕ್ಟ್ಸ್, ಶಾರ್ಟ್ ಮೂವೀಸ್ ಏನೇ ಆಗಲಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ತುಂಬ ಕಷ್ಟ. ನಂದು ನಾನಾಯಿತು, ನನ್ನ ಕೆಲಸ ಆಯಿತು, ಜಸ್ಟ್ ಡೈರೆಕ್ಷನ್ ನನ್ನ ಕೆಲಸ, ಅಷ್ಟು ಮಾತ್ರ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಅದಾಗೋದಿಲ್ಲ. ಟೀಮ್ಗೋಸ್ಕರ <coughs> ಸಾರಿ ಎಫರ್ಟ್ಸ್ ಹಾಕಬೇಕು ಅನ್ನೋದು ಹಾಗೆ. ಹಾಗೆ ನನ್ನ ಕಾಸ್ಟ್ಯೂಮ್ ಡಿಸೈನರ್ಸ್ ಸೌರಭ ಆ್ಯಂಡ್ ಗಾಯತ್ರಿ. ಗಾಯತ್ರಿ ನನ್ನ colleague. She is, was and she'll be my well wisher. ನನ್ನ ಒಂದೇ ಜಾಗದಲ್ಲಿ ಕೆಲಸ ಮಾಡಿದಂಥವ್ರು ನಾನು, ಗಾಯತ್ರಿ ಮತ್ತು ಸೌರಭ. ನನ್ನ ಪ್ರಮೋಷನ್ಗೆ ನನ್ನ ಎಫರ್ಟ್ಸ್ನ ನೋಡಿ ನನ್ನ ಪುಷ್ ಮಾಡಿದಂಥ ವ್ಯಕ್ತಿ ಗಾಯತ್ರಿ. ಸೊ ಅವ್ರನ್ನ ನಾನು ಯಾವಾಗಲೂ ನೆನೆಸ್ಕೊಳ್ತೀನಿ. ಅದು ಹಾಗೆ ಕ್ಯಾರಿ ಆಗ್ತಾ ಬಂದಿದೆ. And Saurabha is one more lady who she used to see my status on WhatsApp. ವಾಟ್ಸಪ್ಪಲ್ಲಿ ನನ್ನ ಸ್ಟೇಟಸ್ ನೋಡ್ಬಿಟ್ಟು ನಿಮ್ಗೆ ಏನೇ ಹೆಲ್ಪ್ ಬೇಕಂದ್ರೂ ಹೇಳಿ, ನಾನಿದ್ದೀನಿ, ಹೆಲ್ಪ್ ಮಾಡ್ಕೊಡ್ತೀನಿ ಅಂತ. ಸೊ ಯಾರೇ ಆಗಲಿ ಸ್ಟೇಟಸ್ ನೋಡಿದ ತಕ್ಷಣ ನಾನು ಹೆಲ್ಪ್ ಮಾಡ್ತೀನಿ, ನಾನಿದ್ದೀನಿ ಅಂತ ಫ್ರೆಂಡ್ಸ್ ಯಾರು ಹೇಳಲ್ಲ. ಅದು ತುಂಬ ಕಷ್ಟ. ಆ ಇನಿಷಿಯೇಟಿವ್ ತಗೊಳ್ಳೋದಿದೆಯಲ್ಲ, ಅದು ತುಂಬ ಜನಕ್ಕೆ ಬರೋದಿಲ್ಲ. So in that way she was very good, and so that's the reason she standing with us, ನಮ್ಗೆ ಹೆಲ್ಪ್ ಮಾಡಿರೋದು. ಆಮೇಲೆ ಈ ಮೂವಿಲಿ ಕ್ಯಾಮ್ರಾ ವರ್ಕ್ ನೋಡಿದಿರಲ್ಲ, ನಮ್ಮ ಜಗ always is a master when it comes to the camera work, DOP. ತುಂಬ ಚೆನ್ನಾಗಿ ನಾವು ಜಸ್ಟ್ ಸ್ಕ್ರೀನ್ ಸೀನ್ನ ಎಕ್ಸ್ಪ್ಲೇನ್ ಮಾಡಿದ್ರೆ ಸಾಕು, ಯಾವ ಥರ ಬೇಕು ಅನ್ನೋದನ್ನ ಆ ಕ್ಯಾಮ್ರಾ ಎಲ್ಲ ಕ್ಲೀನಾಗಿ ಪ್ಲೇಸ್ ಮಾಡಿ ಅದನ್ನ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಡುವಂಥ ವ್ಯಕ್ತಿ. ನೆಕ್ಸ್ಟ್ My favourite combination. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಪ್ರತಿಯೊಂದು ಸ್ಟೇಜ್ ಮೇಲೆ ಹೋದಾಗಲೂ I do talk about these two guys, Gautam and Franklin, lyricist and music director. ನಮಗೆ ಏನು ಬೇಕು ಅದನ್ನ ಅಚ್ಚುಕಟ್ಟಾಗಿ ತಿಳ್ಕೊಂಡ್ಬಿಡ್ತಾರೆ. ನಮ್ಗೆ ಈ ಸಿಚುಯೇಷನ್ಗೆ ಈ ಸಾಂಗ್ ಬೇಕು ಅಂದಿದ ತಕ್ಷಣ "Yes, we are ready for it" ಅಂತ ಹೇಳ್ಬಿಟ್ಟು ಲಿರಿಸಿಸ್ಟ್ ಗೌತಮ್ ತುಂಬ ನೀಟಾಗಿ ಸಿಚುಯೇಷನ್ ಬೇಸ್ ಮಾಡಿ ಸಾಂಗ್ನ ಮಾಡ್ಕೊಡ್ತಾರೆ. ಅದಕ್ಕೆ ತಕ್ಕನಾಗೆ ಮ್ಯೂಸಿಕ್ನ ಫ್ರಾಂಕ್ಲಿನ್ ಮಾಡ್ಕೊಡ್ತಾರೆ. So they are the best deadly duo and they are the best combination have seen till now. Next, SFX, sound effects ನಮ್ಮ ಶಂಕರ್ ಸರ್ ಆಗಿರ್ಬೋದು, ಮೇಕಪ್ ಮ್ಯಾನ್ ನಮ್ಮ ಪ್ರಕಾಶ್ ಅವರಾಗಿರ್ಬೋದು, and
Latin ತೋರಿಸು, ಲ್ಯಾಟಿನ್ ಐತೆ ಹೊರಗಡೆ.
who else, editor Shashank ಅವರು, ಆಮೇಲೆ ನನ್ನ ಕಸಿನ್ ಆರ್ಟ್ ಡಿಪಾರ್ಟ್ಮೆಂಟ್ ಜಯಶಂಕರ್ ಕೊಂಡನ್ ಅವರೇ. ತುಂಬ ಪ್ರಾಪರ್ಟೀಸ್ ನಮಗೆ ಕಾಸ್ಟ್ ಎಫೆಕ್ಟಿವ್ ಆಗಬೇಕು ಅಂತ ಹೇಳಿದಾಗ ಯಾವ ಜಾಗದಲ್ಲಿ ಹೋದರೆ ನಿಮಗೆ ರೀಸನಬಲ್ ರೇಟ್ಗೆ ಹಳೇ ಆ್ಯಂಟಿಕ್ ಪೀಸಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡಿದ್ರು. ಹಾಗೆ ನನ್ನ ಡೈರೆಕ್ಟರ್ನ ತುಂಬ ನೆನ್ಸ್ಕೊಳ್ಳೋದಕ್ಕೆ ಯಾಕೆ ಇಷ್ಟಪಡ್ತೀನಿ ಅಂದರೆ, ಸಿ, ಕೊರಿಯೋಗ್ರಫಿ ಮತ್ತು ಕಾಸ್ಟ್ಯೂಮ್ ಡಿಸೈನಿಂಗ್ ಎಲ್ಲ ಬೇಕು ಅಂದಾಗ ತುಂಬ ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತಾ ಇತ್ತು. ಆ ಟೈಮಲ್ಲಿ ಆ ಇನಿಷಿಯೇಟಿವ್ನ, ಆ ರೆಸ್ಪಾನ್ಸಿಬಿಲಿಟಿನ ನಮ್ಮ ಡೈರೆಕ್ಟ್ರೇ ತಗೊಂಡು ಅಲ್ಲಿ ದುಡ್ಡು ಉಳಿಸ್ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಗ್ರಾಫಿಕಲ್ ಥಿಂಗ್ಸ್, ವಾರ್ ಸೀನ್ಸ್ ಎಲ್ಲ ಬರಬೇಕಾದ್ರೆ ಗ್ರಾಫಿಕಲಿ ನಾವು ಹೋಗ್ಬೇಕಂದ್ರೆ 23-25 thousand ಆಗಬೇಕಾಗಿತ್ತು. ಅದರಲ್ಲಿ ನಾವು ಸ್ವಲ್ಪ ಐಡಿಯಾಸ್ ಯೂಸ್ ಮಾಡಿ ಅದನ್ನು 1,500, 2,000 ರುಪೀಸ್ಗೆ ಆಗೋ ಥರ ಮಾಡಿದ್ವಿ. ಸೊ ಈ ಥರ ಪ್ರತಿಯೊಬ್ಬರು ಇನಿಷಿಯೇಟಿವ್ಸ್, ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡು ಇದು ನಮ್ಮ ಪ್ರಾಜೆಕ್ಟ್ ಅಂತ ಮಾಡಿ ತುಂಬ ಚೆನ್ನಾಗಿ ಬರೋದಕ್ಕೆ ಕಾರಣಕರ್ತರಾಗಿದ್ದಾರೆ. So this efforts is because of this efforts has been put by the team, because of which you are seeing this kind of a quality movie on the big screen. So ಇಷ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ. And at last, once again, I would like to thank my entire team. ಆಮೇಲೆ ನಮ್ಮ ನಂದಿನಿ, ತ್ರಿಷಾ, ತರುಣ್ ಎಲ್ಲರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ, because they are the child artist who have delivered the best thing what they have in them. And ನನಗೆ ಈ ಮೂವಿಲಿ ಟೀಚರ್ ಕ್ಯಾರೆಕ್ಟರ್ ಮಾಡೋದಕ್ಕೆ ಸಾಧ್ಯ ಆಗಿದ್ದು because of my director. Once again, I would like to give that credit to him, because RR ಇರಲಿಲ್ಲ ಅಂದಿದ್ರೆ ನನಗೆ ಈ ಆಪರ್ಚುನಿಟಿ ಆಗಲಿ, ಈ ಚಾನ್ಸ್ ಸಿಗೋದು ತುಂಬ ಕಷ್ಟ ಆಗಿತ್ತು, because he was the one who fought for me and ನಾನು ಈ ಕ್ಯಾರೆಕ್ಟರ್ ಮಾಡಲೇಬೇಕು ಅಂತ ನನಗಿಂತ ಹೆಚ್ಚಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡಿಸಿದ್ದಾರೆ. So I would like to thank everyone whoever is standing on this stage and also my best buddy Venu ಅವರು, ಡ್ರಾಮಾ, ಆ್ಯಂಡ್ ಮೋಹನ್, ಇವರು ನಮ್ಮ ಜೂನಿಯರ್ ರಾಜ್ಕುಮಾರ್ ಸರ್ ಮತ್ತು ನಮ್ಮ ಪ್ರಿನ್ಸಿಪಲ್ ಕ್ಯಾರೆಕ್ಟರ್ ಮಾಡಿರೋರು ಇವರಿಬ್ರು, ಎಲ್ಲರೂ, ಆಮೇಲೆ ಸಾಧನ ಆಗಿರ್ಬೋದು, ಪ್ರತಿಯೊಬ್ಬರು ಅವರ ಎಫರ್ಟ್ಸ್ ಆಮೇಲೆ ಟೈಮ್ ಎಲ್ಲ ಕೊಟ್ಟು ನಮಗೋಸ್ಕರ ಕೆಲಸ ಮಾಡಿದ್ದಾರೆ. ಸೊ ಇವ್ರುಗಳಿಂದಲೇ ಈ ಚಿತ್ರ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ, ಇಲ್ಲಾಂದ್ರೆ ಬಹಳ ಕಷ್ಟ. ಇಷ್ಟನ್ನು ಹೇಳಿ ನಾನು ನನ್ನ ಮಾತನ್ನ ಮುಗಿಸ್ತೀನಿ. And next I had also, I'm sorry, ಸ್ವಲ್ಪ ಇನ್ನೊಂದು ಪಾರ್ಟ್ ಇದೆ. ನಾನು ಇನ್ನೊಂದು ಬಿಟ್ನ ಆ್ಯಡ್ ಮಾಡಿ ಅಂತ ಹೇಳಿದ್ದೆ ಈ ಮೂವಿ ಆದಮೇಲೆ ಒಂದು ಸ್ಲೈಡ್ನ ನಮ್ಮ ಅಪ್ಕಮಿಂಗ್ ಪ್ರಾಜೆಕ್ಟ್ ಬಗ್ಗೆ ಹೇಳೋದಕ್ಕೆ, ಬಟ್ ಬಹುಶಃ ಅದು ಮಿಸ್ ಆಗಿದೆ. So yeah, just sorry, next ಮಾತಾಡಿ, I am sorry. ಫ್ಯೂಚರಲ್ಲಿ ಪ್ರಾಜೆಕ್ಟು ನಂದೇ ಸ್ಟೋರಿ ಇದೆ, ನಮ್ಮ RR ಅವರೇ ಡೈರೆಕ್ಟ್ ಮಾಡ್ತಾರೆ. ಹಾಗೆ ಜಗ್ಗಾದು ಕೆಲವೊಂದು ಪ್ರಾಜೆಕ್ಟ್ಸ್ ಡಿಸ್ಕಷನ್ ನಡೀತಾ ಇದೆ. ಆದಷ್ಟು ಬೇಗ ಮುಹೂರ್ತ ಮಾಡಬೇಕು ಅಂತಲೂ ಇದ್ದೀವಿ. ಮೈನ್ ಲೀಡ್ ಫಿಮೇಲ್ ಆಮೇಲೆ ಮೇಲ್ ಸರ್ಚ್ ಮಾಡ್ತಿದ್ದೀವಿ. ಎಲ್ಲ ಥರ technicians, story, screenplay, writers, music, lyricist and singers, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ they can contact me. And at the same time, if someone is interested to produce with us, co-producers, investors, ಅದು ಫೋರ್ಸ್ ಇಲ್ಲ, ಅದು ಅಗೇನ್ ನಿಮಗೆ ಬಿಟ್ಟಿದ್ದು. ಇಷ್ಟ ಇದ್ರೆ you can join your hands with us. And also ನನ್ನ ಒಂದು ಆಸೆ ಇದೆ, ನನ್ನ ಸೋದರ ಅನಂತ್ ಕುಮಾರ್ನ ನಾನು ಹೀರೋ ಆಗಿ ನೋಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದೀನಿ. ಅದು ಆದಷ್ಟು ಬೇಗ ಈಡೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. And my director will be the same, RR will be my director for the next project, and also followed by Jagga. Jaggan ಜೊತೆ ನಾನು ಫಿಲ್ಮ್ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಅಸೋಸಿಯೇಟ್ ಡೈರೆಕ್ಟರ್ಸ್ ಯಾರು ಬಂದು ನಮ್ಮ ಜೊತೆ ಫಿಲ್ಮ್ ಮಾಡ್ತಾರೆ ಅವ್ರಿಗೂ ಆಪರ್ಚುನಿಟೀಸ್ ಕೊಡ್ತೀವಿ. ಸೊ ಯಾರೇ ಬಂದು ಅಪ್ರೋಚ್ ಮಾಡಿದ್ರು please be dedicated to the team. Family ಮತ್ತು ಟೀಮ್ನ ಒಂದೇ ಥರ ನೋಡಿ, ಫ್ಯಾಮಿಲಿ ಫಸ್ಟ್ ಟೀಮ್ ನೆಕ್ಸ್ಟ್, ಇಲ್ಲ ಟೀಮ್ ಫಸ್ಟ್ ಫ್ಯಾಮಿಲಿ ನೆಕ್ಸ್ಟ್, ಆ ಥರ ನೋಡೋರಿದ್ರೆ ದಯವಿಟ್ಟು ಬರೋದು ಬೇಡ. ಫ್ಯಾಮಿಲಿ ಮತ್ತು ಟೀಮ್ನ ಒಂದೇ ಸಮವಾಗಿ ತೂಕ ಮಾಡೋರಿದ್ರೆ ಮಾತ್ರ ಬರ್ಬೋದು, because both are equal. Okay, and also dedication, time management, commitment, these three things I do expect. Thank you very much.
Hmm, ಸರಿ.